ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ ಕೂಡ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ soap making business. ಸೊ ನಾವು ಡೈಲಿ ಯೂಸ್ ಮಾಡೇ ಮಾಡ್ತೀವಿ ಸೋಪ್ ಅನ್ನೋದು. ಈ ಒಂದು ಬಿಸ್ನೆಸ್ಗೆ ಎಂಡ್ ಅನ್ನೋದೇ ಇರೋದಿಲ್ಲ. ಅದರಲ್ಲೂ ಇವಾಗ ಹೋಮ್ ಮೇಡ್ ಸೋಪ್ಗೆ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಆಗಿಬಿಟ್ಟಿದೆ. ಇನ್ಸ್ಟಾಗ್ರಾಮಲ್ಲಂತೂ ಈ ಥರದ್ದೇ ಹವಾ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ವುಮೆನ್ಸು ಕೂಡ ಮನೆಯಲ್ಲೇ ಕೂತು ಈ ಥರ ಒಂದು ನ್ಯಾಚುರಲ್ ಆಗಿ ಕೆಮಿಕಲ್ ಫ್ರೀ ಆಗಿ ಈ ಥರ ಹೋಮ್ ಮೇಡ್ ಸೋಪ್ನ ಮಾಡಿಬಿಟ್ಟು ಸೆಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪರ್ಚೇಸ್ ಕೂಡ ಮಾಡ್ತಾಯಿದ್ದಾರೆ. ಜಾಸ್ತಿ ಜನ ಪರ್ಚೇಸ್ ಮಾಡ್ತಾಯಿದ್ದಾರೆ. 3 4 ಒಬ್ಬೊಬ್ಬರೇ 4 4 5 5 ಪರ್ಚೇಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ತುಂಬ ಹೈ ಡಿಮ್ಯಾಂಡ್ ಇರೋ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಆಲ್ಮೋಸ್ಟ್ ಎಲ್ಲರೂ ಸ್ಕಿನ್ ಕೇರ್ ಮಾಡ್ತಾರೆ, ಆ ಕ್ರೀಮು ಈ ಕ್ರೀಮು ಹಚ್ಕೊಳ್ತಾರೆ ಆ್ಯಂಡ್ ಸ್ಕಿನ್ ಬಗ್ಗೆ ಕೇರ್ ತೊಗೋತಾ ಇದ್ದಾರೆ ಇವಾಗ ಜನ. ಹಾಗಾಗಿ ಆದಷ್ಟು ನ್ಯಾಚುರಲ್ ಆಗಿರೋಕ್ಕೆ, ನ್ಯಾಚುರಲ್ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಥರದ್ದು ಸೋಪ್ಗಳು, ಹೋಮ್ ಮೇಡ್ ನ್ಯಾಚುರಲ್ ಸೋಪ್ಗಳನ್ನ ಜನ ಇಷ್ಟಪಟ್ಟು ತೊಗೊಳ್ತಾರೆ. ಹಾಗಾಗಿ ಹೈ ಡಿಮ್ಯಾಂಡ್ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಕ್ಕೆ ಇನ್ವೆಸ್ಟ್ಮೆಂಟು ಕೂಡ ತುಂಬ ಅಂದರೆ ತುಂಬ ಕಡಿಮೆ, ಮನೆಯಲ್ಲಿನೇ ಮಾಡ್ಬೋದು. ಯಾವುದೇ ಥರ ಹೊರಗಡೆಯಿಂದ ಜಾಸ್ತಿ ಮೆಟೀರಿಯಲ್ ಎಲ್ಲ ತಂದು ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇದಕ್ಕೆ ಏನೇನೆಲ್ಲ ಬೇಕಾಗುತ್ತೆ, ಹೇಗೆ ಸ್ಟಾರ್ಟ್ ಮಾಡೋದು, ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ಆ್ಯಂಡ್ ಇದಕ್ಕೆ ಸರ್ಟಿಫಿಕೇಟ್ ಏನಾದರೂ ತೊಗೋಬೇಕಾ, ಸೊ ಪ್ರತಿಯೊಂದೂ ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊತೀರ. ಹಾಗಾಗಿ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಫಸ್ಟ್ ತಿಳ್ಕೊಂಬಿಡೋಣ ಇದನ್ನು ಮಾಡೋದಕ್ಕೆ ಏನೇನೆಲ್ಲ ರಾ ಮೆಟೀರಿಯಲ್ಸ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಇದು ಮಾಡೋಕ್ಕೆ ಮೇಯ್ನಾಗಿ ಬೇಸ್ ಬೇಕಾಗುತ್ತಲ್ವ, ಗ್ಲಿಸರಿನ್ ಸೋಪ್ ಬೇಸ್ ಅಂತ ಹೇಳ್ಬಿಟ್ಟು ಸಿಗುತ್ತೆ ಆ್ಯಂಡ್ ಹರ್ಬಲ್ ಸೋಪ್ ಬೇಸ್ ಅಂತ ಕೂಡ ಸಿಗುತ್ತೆ. ಸೊ ನೀವು ಇದನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಇದು ಅಮೆಝಾನ್, ಮೀಶೋ, ಫ್ಲಿಪ್ಕಾರ್ಟ್ ಎಲ್ಲದರಲ್ಲಿ ಕೂಡ ಸಿಗುತ್ತೆ. ನೀವು ಸರ್ಚ್ ಮಾಡಿದರೆ ಸಿಗುತ್ತೆ. ನಿಮಗೆ ಲಿಂಕ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಮಾಡಿ, ನೋಡ್ತೀನಿ, ಸಿಕ್ಕರೆ ಹಾಕ್ತೀನಿ, ಓಕೆನಾ. So coconut oil and neem oil, castor oil. So ನಿಮಗೆ ಯಾವ ಒಂದು ಆಯಿಲ್ನ ಯೂಸ್ ಮಾಡಿದರೆ ಸ್ಕಿನ್ಗೆ ಒಳ್ಳೆಯದು ಅದೆಲ್ಲ ಕೂಡ ಸರ್ಚ್ ಮಾಡಿ. ಸೊ ಸರ್ಚ್ ಮಾಡಿ ನೀವು ಯಾವ ಒಂದು ಆಯಿಲ್ನ ಯೂಸ್ ಮಾಡಿಕೊಂಡು ನ್ಯಾಚುರಲ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ಕೋತೀರ, ಆ ಒಂದು ಆಯಿಲನ್ನ ನೀವು ಪರ್ಚೇಸ್ ಮಾಡಿ, ಓಕೆನಾ. ಆಮೇಲೆ essential oil, fragrance. So soap ಅಂದಮೇಲೆ ಒಂದು ಸ್ವಲ್ಪ ಸ್ಮೆಲ್ ಬಂದರೆ ಸಖತ್ತಾಗಿರುತ್ತಲ್ವ. ಸೊ ಹಾಗಾಗಿ ಎಸೆನ್ಷಿಯಲ್ ಆಯಿಲ್ ಆ್ಯಂಡ್ ಫ್ರೇಗ್ರೆನ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಕಲರ್ಸ್ ಕೂಡ ಅಷ್ಟೇ, ನಿಮಗೆ ಸೋಪ್ ಮೇಕಿಂಗ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದ್ರೆ ಸಿಗುತ್ತೆ ಆಲ್ಮೋಸ್ಟ್ ಎಲ್ಲ. ಇವಾಗೆಲ್ಲ ಕೂಡ ಅಂಗಡಿಗೆ ಹೋಗೇ ತೊಗೋಬೇಕಂತ ಏನಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ಆನ್ಲೈನ್ ಶಾಪಿಂಗೇ ಮಾಡ್ತಾಯಿದ್ದಾರೆ. ಹಾಗಾಗಿ ನೀವು ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಸಿಗುತ್ತೆ. ಆ್ಯಂಡ್ ಕಲರ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ, ಓಕೆನಾ. And tulsi powder, neem powder, aloe vera powder, aloe vera gel. So ನೀವು ಯಾವುದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಈಗ ಕೆಲವೊಬ್ಬರು ನೀಮ್ ಅಂದರೆ ಇವಾಗ ಬೇವಿನ ಎಲೆಯಿಂದ ಅದನ್ನ ಒಣಗಿಸ್ಬಿಟ್ಟು ಅದರಿಂದ ಸೋಪ್ ಮಾಡ್ತಾರೆ. ಅದು ಸ್ಕಿನ್ನಿಗೆ ಒಳ್ಳೆಯದು, ಹೈಜೀನು, ನ್ಯಾಚುರಲ್ಲು, ಆಮೇಲೆ ಪಿಂಪಲ್ಸ್ ಎಲ್ಲ ರಿಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವು ಯಾವ ಥರ ಯಾವುದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀರಾ, ಸೊ ಆ ಒಂದು ಪೌಡರ್ನ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇನ್ನು ಎಕ್ವಿಪ್ಮೆಂಟ್ಸ್ ಏನೇನು ಬೇಕು ಅಂದರೆ ಗ್ಯಾಸ್ ಸ್ಟವ್. ಸೊ ಇದು ಡಬಲ್ ಬಾಯ್ಲರ್ ಮೆಥಡ್ ಅಲ್ಲಿ ನೀವು ಮೆಲ್ಟ್ ಮಾಡಬೇಕಾಗುತ್ತೆ ಗ್ಲಿಸರಿನ್ನ. ಯಾಕಂದರೆ ಚಾಕ್ಲೇಟ್ನ ಯಾವ ಥರ ಮೆಲ್ಟ್ ಮಾಡ್ತೀವಲ್ವ ಅದೇ ಥರ ಮಾಡಬೇಕಾಗುತ್ತೆ. ಹಾಗಾಗಿ ಗ್ಯಾಸ್ ಸ್ಟವ್ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಆ್ಯಂಡ್ ಒಂದು ಸ್ಟೀಲ್ ಪಾತ್ರೆ, ಅದಕ್ಕೋಸ್ಕರ ಅಂತಲೇ ಹೇಳ್ಬಿಟ್ಟು ಸೆಪ್ರೇಟಾಗಿ ಒಂದು ಸ್ಟೀಲ್ ಪಾತ್ರೆನ ತೊಗೊಳ್ಳಿ. ಆ್ಯಂಡ್ ಸೋಪ್ ಮೌಲ್ಡ್, ಈ ಥರ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಒಂದು ಸಿಲಿಕಾನ್ ಮೌಲ್ಡ್ನ ತೊಗೋಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲ ಮೀಶೋದಲ್ಲೆಲ್ಲ ಸಿಗುತ್ತೆ. ಒಂದು 100 ರುಪೀಸು, 98 ಕಡಿಮೆನೇ ಸಿಗುತ್ತೆ, 150 ಈ ಥರ. ಸೊ ಅದನ್ನು ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ, ರೌಂಡ್ ಶೇಪ್, ಸ್ಕ್ವೇರ್, ಎಲ್ಲ ಥರ ಶೇಪಲ್ಲೂ ಸಿಗುತ್ತೆ. ನೀವು ಬೇರೆ ವೆರೈಟಿಯಾಗಿ ಮೌಲ್ಡ್ ಕೂಡ ಸಿಗುತ್ತೆ, ನೀವು ಅದನ್ನು ಕೂಡ ಡಿಸೈನಾಗಿ ಮಾಡ್ಕೋಬೋದು, ಓಕೆನಾ. And weighing machine, weighing scale ಅಂದರೆ ನೀವು ಸೋಪ್ ಮಾಡಿರ್ತೀರಲ್ವ, ಎಷ್ಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ವೇಟ್ ಮಾಡೋದಕ್ಕೆ ನಿಮಗೆ ವೇಯಿಂಗ್ ಸ್ಕೇಲ್ ಬೇಕಾಗುತ್ತೆ. ಆಮೇಲೆ mixing spoon. So mixing spoon ಅಂತೂ ಒಂದು ಸೆಪ್ರೇಟಾಗಿ ಅದಕ್ಕೆ ಅಂತಲೇ ಸ್ಪೂನ್ನ ಎತ್ತಿಡಿ. ಆ್ಯಂಡ್ ಗ್ಲೌಸ್, ಮೇನಾಗಿ ಹೋಮ್ ಮೇಡ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದೇ ಹೈಜೀನ್, ಓಕೆನಾ. ಹಾಗಾಗಿ ಹೈಜೀನ್ ಆಗಿರ್ಬೋದು ಅಥವಾ ಸೇಫ್ಟಿ ಆಗಿರ್ಬೋದು, ಆ್ಯಂಡ್ ನಿಮ್ಮ ಸೇಫ್ಟಿ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಗ್ಲೌಸಸ್ಸು ಆ್ಯಂಡ್ ಅಪ್ರಾನ್ ಸೇಫ್ಟಿಗೋಸ್ಕರ ಅಂತ ಹೇಳ್ಬಿಟ್ಟು ಅಪ್ರಾನ್ನ ತೊಗೋಬೇಕು, ಓಕೆನಾ. And packing items, butter paper ಅಥವಾ ಸೋಪ್ ಕವರ್ ಅಂತ ಹೇಳ್ಬಿಟ್ಟು ನಿಮಗೆ ಸಿಗುತ್ತೆ ಮಾರ್ಕೆಟಲ್ಲಿ, ಅದು ಕೂಡ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಸ್ಟಿಕ್ಕರ್ಸು, ಸೊ ನಿಮ್ಮದೇ ಸೋಪ್ಗೆ ಒಂದು ಸಪ್ರೇಟಾಗಿ ಒಂದು ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡ್ತೀರಾ ಅಂದರೆ ಒಂದು ಯೂನಿಕ್ ಆಗಿರೋ, ಟ್ರೆಂಡಿಂಗ್ ಆಗಿರೋ ಒಂದು ಮೀನಿಂಗ್ಫುಲ್ ನೇಮ್ನ, ಬ್ರ್ಯಾಂಡ್ ನೇಮ್ನ ನೀವು ಚೂಸ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ನೀವು ಒಂದು ಲೋಗೋ ಥರ ಸ್ಟಿಕ್ಕರ್ನ ನೀವು ಮಾಡೋಕ್ಕೆ ಕೊಡಿ, ಓಕೆನಾ. ಸೊ ಮಾಡ್ತಾರೆ, ಅದನ್ನು ಕೂಡ ಕಡಿಮೆ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಆ್ಯಂಡ್ ಸ್ಟಿಕ್ಕರ್ಸ್ನ ಮಾಡ್ಕೊಳ್ಳಿ. ಅದಾದಮೇಲೆ ಸೋಪ್ನ ಈ ಥರ ಬಟರ್ ಪೇಪರಲ್ಲಿ ಅಥವಾ ಕೆಲವೊಂದು ಪ್ಯಾಕ್ ಮಾಡೋದಕ್ಕೆ ಅಂತಲೇ ಸಿಗುತ್ತೆ. ಸೊ ಅದ್ರ ಮೇಲೆ ನೀವು ನಿಮ್ಮದೇ ಆದಂಥ ಒಂದು ಲೋಗೋ, ಒಂದು ಬ್ರ್ಯಾಂಡ್ ನೇಮ್ನ ಕ್ರಿಯೇಟ್ ಮಾಡಿಬಿಟ್ಟು ಆ ಒಂದು ಸ್ಟಿಕ್ಕರ್ ಮಾಡಿಸಿ ಅಂಟಿಸಿದರೆ ನಿಮ್ಮೊಂದು ಬ್ರ್ಯಾಂಡ್ ಜನಕ್ಕೆ ಕೂಡ ಬೇಗ ಗುರ್ತು ಹಿಡಿತಾರೆ ಆ್ಯಂಡ್ ಮಾರ್ಕೆಟಿಂಗ್ ಜಾಸ್ತಿ ಆಗುತ್ತೆ, ನಿಮ್ಮದೇ ಸೋಪು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ, ಓಕೆನಾ. ಸೊ ಹಾಗಾಗಿ ಆ ಥರ ಒಂದು ಸ್ಟಿಕ್ಕರ್ಸ್ನ ನೀವು ಬರ್ಬರ್ತಾ ನೀವು ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ಲೋ ಆಗೇ ಮಾಡಿ, ಏನು ಆರ್ಡರ್ಸ್ ಬರುತ್ತೆ ಆವಾಗ ನೀವು ಒಂದು ಸ್ವಲ್ಪ ಡೆವಲಪ್ ಮಾಡಿಕೊಂಡ್ರೆ ಒಳ್ಳೆಯದು, ಓಕೆನಾ. ಸೊ ಇಷ್ಟ ಆಯಿತು ನಿಮಗೆ ಒಂದು ಸೋಪ್ನ ಮನೆಯಲ್ಲೇ ಮಾಡೋದಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಅಂತ ಹೇಳಿ ತಿಳ್ಕೊಂಡ್ರಿ. ಇವಾಗ ಹೇಗೆ ಮಾಡೋದು ಅಂತ ಹೇಳ್ತೀನಿ, ಅದನ್ನು ನಾನೇ ಹೇಳ್ಬಿಡ್ತೀನಿ ವಿಡಿಯೋದಲ್ಲಿ. ಸೊ ಸೋಪ್ ಹೇಗೆ ಮಾಡೋದು ಅಂದರೆ, ನೀವೇನು ಗ್ಲಿಸರಿನ್ ತೊಗೊಂಡಿರ್ತೀರಲ್ವ ಸೋಪ್ ಬೇಸು, ಆ ಬೇಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಸೊ ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ನೀವು ಮೆಲ್ಟ್ ಮಾಡಬೇಕಾಗುತ್ತೆ. ಅಂದರೆ ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ಈ ಥರ ಏನು ಗ್ಲಿಸರಿನ್ ಇರುತ್ತಲ್ವ ಆ ಒಂದು ಬೇಸ್ನ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ಟು ಮೆಲ್ಟ್ ಮಾಡಬೇಕು, ಓಕೆನಾ. ಲಿಕ್ವಿಡ್ ಥರ ಆಗಬೇಕು, ಆ ಥರ ಮೆಲ್ಟ್ ಮಾಡಬೇಕು. ಡೈರೆಕ್ಟಾಗಿ ಒಲೆ ಮೇಲೆ ಇಡೋಕ್ಕೆ ಹೋಗಬೇಡಿ. ಸೊ ಡಬಲ್ ಬಾಯ್ಲರ್ ಮೆಥಡಲ್ಲೇ ನೀವು ಮಾಡಬೇಕಾಗುತ್ತೆ. ಆ್ಯಂಡ್ ಅದು ಮೆಲ್ಟ್ ಆದಮೇಲೆ ಅದಕ್ಕೆ ನೀವು ಆಯಿಲ್ನ ಆ್ಯಡ್ ಮಾಡಿ. ಸೊ ನಾನು ಆಗಲೇ ಹೇಳಿದ್ದೀನಿ, ನೀವು ಅಲೋವೆರಾ, ಕೊಕೊನಟ್ ಯಾವ ಆಯಿಲ್ನ ಯೂಸ್ ಮಾಡ್ತೀರಾ ಸೋಪ್ಗೆ ಅಂತ ಹೇಳ್ಬಿಟ್ಟು ಅದನ್ನು ಆ್ಯಡ್ ಮಾಡಿ, ಓಕೆನಾ? ಸೊ ಆಯಿಲ್ನ ಆ್ಯಡ್ ಮಾಡಿದ ಮೇಲೆ ಫ್ರೇಗ್ರೆನ್ಸು, ಕಲರು, ಯಾವ ಒಂದು ಕಲರ್ ಶೇಡಲ್ಲಿ ಮಾಡ್ತೀರಾ, ಮಾರ್ಬಲ್ ಶೇಡಲ್ಲಿ ಮಾಡ್ತೀರಾ, ಸೊ ನಿಮ್ಗೆ ಬಿಟ್ಟಿದ್ದು. ಸೊ ಡಿಫ್ರೆಂಟಾಗಿ ಮಾಡ್ಬೋದು, ಓಕೆನಾ? ಇದೇನು ಕಷ್ಟ ಅಂತ ಅಲ್ಲ, ಮಾರ್ಬಲಲ್ಲಿ ಮಾಡೋದು ಕೂಡ ತುಂಬ ಈಸಿ. ಆದರೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಪ್ರೈಸ್ ಜಾಸ್ತಿ ಇರುತ್ತೆ ಆ ಒಂದು ಮಾರ್ಬಲ್ ಇದಕ್ಕೆ. ಬಟ್ ಮಾಡೋಕ್ಕೆ ಮಾತ್ರ ತುಂಬ ಈಸಿ ಇರುತ್ತೆ. ಸೊ ಈ ಥರ ಕಲರು, ಫ್ರೇಗ್ರೆನ್ಸು ಹಾಕಿ ಅದಾದಮೇಲೆ ನೀವು ಯಾವ ಒಂದು ಸೋಪ್ನ ಮಾಡ್ತಾಯಿದ್ದೀರಾ, neem soap and lavender soap, ಆ ಒಂದು ಪೌಡರ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇದನ್ನು ಎಲ್ಲ ಕೂಡ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡಿಕೊಂಡು ಮೌಲ್ಡಿಗೆ ಹಾಕಬೇಕಾಗುತ್ತೆ. ಸೊ ಮೌಲ್ಡಿಗೆ ಹಾಕಿದ ಮೇಲೆ 6 to 8 hours ಅದು ಸೆಟ್ ಆಗೋಕ್ಕೆ ಬಿಡಬೇಕಾಗುತ್ತೆ, ಓಕೆನಾ? ಸೆಟ್ ಆದಮೇಲೆ ಸೋಪ್ನ ರಿಮೂವ್ ಮಾಡಿ 1ರಿಂದ 2 ದಿನ ಡ್ರೈ ಮಾಡಬೇಕು ಅದನ್ನು. ಸೊ ಆವಾಗ ನಿಮಗೆ ಪರ್ಫೆಕ್ಟಾಗಿ ಒಂದು ಸೋಪ್ ಅನ್ನೋದು ರೆಡಿ ಆಗುತ್ತೆ, ಓಕೆನಾ? ತುಂಬ ಈಸಿ ಇದೆ, ನೀವು ಸರ್ಚ್ ಮಾಡಿದ್ರೆ ಆರಾಮ್ಸೆ ಸಿಗುತ್ತೆ. ಆ್ಯಂಡ್ ಇದು ಕಷ್ಟ ಕೂಡ ಏನಲ್ಲ. ಈ ಚಾಕ್ಲೇಟ್ ಬಿಸ್ನೆಸ್ ಆಗಿರ್ಬೋದು, ಕ್ಯಾಂಡಲ್ ಬಿಸ್ನೆಸ್ ಆಗಿರ್ಬೋದು, soap business ಆಗಿರ್ಬೋದು, ಇದು ತುಂಬಾ ಈಸಿ ಇದೆ. ಮನೆಯಲ್ಲಿ ಸ್ಟವ್ ಇರುತ್ತೆ ಆ್ಯಂಡ್ ಅದಕ್ಕೆ ಏನೇನು ಬೇಕು ಬೇಸಿಕ್ ಅದನ್ನು ತಂದುಬಿಟ್ಟು ನೀವು ಮಾಡ್ಕೋಬೋದು. ಓಕೆ, ಇವಾಗ ಒಂದು ಸೋಪ್ ಮಾಡೋದಕ್ಕೆ ಏನೇನೆಲ್ಲ ಬೇಕಾಗುತ್ತೆ ಆ್ಯಂಡ್ ಅದನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಇನ್ವೆಸ್ಟ್ಮೆಂಟ್ ಆ್ಯಂಡ್ ಕಾಸ್ಟ್ ಪ್ರಾಫಿಟ್ ಎಷ್ಟಾಗುತ್ತೆ ಅಂತ ತಿಳ್ಕೊಳ್ಳೋಣ, ಓಕೆನಾ? ಸೊ ನಿಮಗೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಅಂದರೆ ಸಣ್ಣದಾಗಿ ನೀವು ಸ್ಟಾರ್ಟ್ ಮಾಡಿದರೆ ಒಂದು 3000 to 5000ವರೆಗೂ ಆಗುತ್ತೆ. ಅಷ್ಟು ಒಂದು 3000ಅಲ್ಲಿನೇ ಆಗುತ್ತೆ, ಯಾಕಂದರೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿದ್ರೆ 3000 ಅಥವಾ ಅದ್ರ ಒಳಗಡೆನೇ ಆಗ್ಬೋದು, ಓಕೆನಾ? ಇನ್ನು ಕಾಸ್ಟ್ ಕ್ಯಾಲ್ಕುಲೇಷನ್ ಯಾವ ಥರ ಮಾಡೋದಂದರೆ raw material plus packing, so ಎರಡೂ ಕೂಡ ಮಾಡ್ಕೋಬೇಕಾಗುತ್ತೆ. ನಿಮಗೆ ಪ್ಯಾಕಿಂಗ್ ಎಷ್ಟು ಬೇಕಾಗುತ್ತೆ ಆ್ಯಂಡ್ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೆ ಅದೆಲ್ಲ ಕೂಡ ಒಂದು ಸೋಪಿಗೆ ಒಂದು 20ರಿಂದ 30 ರೂಪಾಯಿ ಬೀಳುತ್ತೆ, ಓಕೆನಾ? ಒಂದು ಸೋಪ್ ತಯಾರು ಮಾಡೋದಕ್ಕೆ 20ರಿಂದ 30 ರೂಪಾಯಿ ನಿಮಗೆ ಖರ್ಚಾಗುತ್ತೆ. ಆ್ಯಂಡ್ ಇದನ್ನು ಎಷ್ಟು ಪ್ರೈಸ್ಗೆ ಸೆಲ್ ಮಾಡೋದು ಅಂದರೆ ನಾರ್ಮಲ್ ಸೋಪ್ ಅಂದರೆ 50ರಿಂದ 70 ರುಪೀಸ್, ಅಂದರೆ ಒಂದು ನಾರ್ಮಲ್ ಸೋಪ್ಗೆ 50ರಿಂದ 70 ರೂಪಾಯಿಗೆ ನೀವು ಸೇಲ್ ಮಾಡ್ಬೋದು. ಆ್ಯಂಡ್ ಹರ್ಬಲ್, ತುಳಸಿ ಸೋಪ್ ಈ ಥರ ಸೋಪ್ನ ಮಾಡ್ತಾಯಿದ್ರೆ ಅದಕ್ಕೆ ಹೈ ಡಿಮ್ಯಾಂಡ್ ಇದೆ. ಸೊ 80ಯಿಂದ 120 ರುಪೀಸ್ವರೆಗೂ ನಿಮಗೆ ಸೇಲ್ ಆಗುತ್ತೆ ಮಾರ್ಕೆಟ್ನಲ್ಲಿ, ಓಕೆನಾ? ಹಾಗಾಗಿ ನೀವು ಆರಾಮ್ಸೆ ಅಷ್ಟಕ್ಕೆ ಸೇಲ್ ಮಾಡ್ಬೋದು. ಇನ್ನು ನಿಮಗೆ ಪ್ರಾಫಿಟ್ ಎಷ್ಟು ಬೀಳುತ್ತೆ ಅಂದರೆ ಒಂದು ಸೋಪಿಂದ ನಿಮಗೆ 30ರಿಂದ 70 ರೂಪಾಯಿ ಅಷ್ಟು ಪ್ರಾಫಿಟ್ ಸಿಗುತ್ತೆ, ಓಕೆನಾ? ಸೊ ಇಲ್ಲಿ ಎಷ್ಟು ಬೀಳುತ್ತೆ ಖರ್ಚು 20ರಿಂದ 30 ಒಂದು ಸೋಪ್ ರೆಡಿ ಆಗೋಕ್ಕೆ. ಆ್ಯಂಡ್ ಇದರಲ್ಲಿ ನಿಮಗೆ selling 50 to 70 rupees and profit 30 to 70 rupees, ಓಕೆನಾ? ಸೊ 100 ಸೋಪ್, ಮಿನಿಮಮ್ 100 ಸೋಪ್ ಆದರೂ ಸೇಲ್ ಮಾಡಿದರೆ ನಿಮಗೆ ಒಂದು 3000ರಿಂದ 5000 ರೂಪಾಯಿವರೆಗೂ ಪ್ರಾಫಿಟ್ ಅಂತೂ ಆಗುತ್ತೆ, ಓಕೆನಾ? 100 ಸೋಪ್ ತಿಂಗಳಿಗೆ ನೀವು 100 ಸೋಪ್ ಮಾಡಿದರೆ ಸಾಕಲ್ವಾ ಮನೆಯಿಂದನೇ? ಅಷ್ಟು ಮಾಡಿದ್ರೂ ನಿಮಗೆ 3000ರಿಂದ 5000 ರೂಪಾಯಿ ಇಲ್ಲಿ ನಿಮಗೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ, ಓಕೆನಾ? ಸೊ ಆ್ಯಂಡ್ ಇವಾಗ ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ನೀವು ಏನೇ ಬಿಸ್ನೆಸ್ ಮಾಡಿದರೂ, ಏನೇ ಮಾಡ್ತೀನಿ ಅಂದರೂ ಕೂಡ ನಿಮ್ಮ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಒಂದು ಬಿಸ್ನೆಸ್ ಸಕ್ಸಸ್ ಆಗುತ್ತೆ ಅಷ್ಟೇ. ಹಾಗಾಗಿ ಸೊ ಬಿಸ್ನೆಸ್ ಮಾಡಬೇಕಿದ್ರೆ, ಏನೇ ಒಂದು ಮಾಡಬೇಕಿದ್ರೂ ಕೂಡ ಮಾರ್ಕೆಟಿಂಗ್ ತುಂಬ ಮುಖ್ಯ ಆಗುತ್ತೆ. ಸೊ ಆನ್ಲೈನ್ ಮಾರ್ಕೆಟಿಂಗ್ ಅಂದರೆ ವಾಟ್ಸಪ್ ಸ್ಟೇಟಸ್ಗೆ ಆಗಿರ್ಬೋದು, ಗ್ರೂಪ್ಸಿಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಿರ್ಬೋದು, ಫೇಸ್ಬುಕ್, ಯೂಟ್ಯೂಬ್, ಸೊ ಈ ಥರ ನೀವು ಅಪ್ಲೋಡ್ ಮಾಡ್ತಾ ಹೋಗಿ, ಅಲ್ಲಿ ಕೂಡ ನಿಮಗೆ ಪಬ್ಲಿಸಿಟಿ ಆಗುತ್ತೆ. ಆ್ಯಂಡ್ ಇವಾಗಂತೂ ಇನ್ಸ್ಟಾಗ್ರಾಮಲ್ಲಿ ಹೈಲಿ ಡಿಮ್ಯಾಂಡ್ ಇದೆ. ಯಾಕಂದರೆ ಎಷ್ಟು ಜನ ತೊಗೋತಾರೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನೀವು ಜಸ್ಟ್ ಈ ಥರ ಏನಾದ್ರು ಬಿಸ್ನೆಸ್ದು ಇನ್ಸ್ಟಾಗ್ರಾಮಲ್ಲಿ ಹಾಕಿದರೆ ನಿಮ್ಮ ಪಕ್ಕ ಒಂದು ವೀಡಿಯೋದಲ್ಲೇ ತುಂಬ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ಅದನ್ನೇ ಸರ್ಚ್ ಮಾಡ್ತಾ ಇರ್ತಾರೆ, ಏನಾದ್ರು ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ, ಜಾಸ್ತಿ ಪಬ್ಲಿಸಿಟಿ ಆಗುತ್ತೆ, ಓಕೆನಾ. ಇನ್ ಕೇಸ್ ಒಂದು ಸ್ವಲ್ಪ ನೀವೆಲ್ಲ ಬಜೆಟೆಲ್ಲ ಹಾಕೋಕ್ಕೆ ರೆಡಿ ಇದ್ದೀರಾ ಅಂದರೆ ನಿಮ್ಮ ಊರಲ್ಲಿ ಹತ್ತಿರದಲ್ಲಿ ಯಾರಾದರೂ ಇದ್ದಾರೆ ಅಥವಾ ಒಂದು ಫೇಮಸ್ ಯೂಟ್ಯೂಬರ್ ಕ್ರಿಯೇಟರ್ಸ್ಗೆ ನೀವು ಒಂದು ಪ್ರಮೋಷನ್ ಅಂತ ಹೇಳಿ ಕೊಟ್ಟು ಪ್ರಮೋಷನ್ ಮಾಡಿಸ್ಕೋಬೋದು ನಿಮ್ಮ ಒಂದು ಬ್ರ್ಯಾಂಡದು, ಓಕೆನಾ. ಅದ್ರದ್ದು ಕೂಡ ತುಂಬ ಯೂಸ್ ಆಗುತ್ತೆ ಆ್ಯಂಡ್ ಬೇಗ ರೀಚ್ ಆಗುತ್ತೆ ನಿಮ್ಮ ಒಂದು ಪ್ರಾಡಕ್ಟ್, ಓಕೆನಾ. ಇನ್ನು ಆಫ್ಲೈನ್ ಮಾರ್ಕೆಟಿಂಗ್ ಯಾವ ಥರ ಮಾಡೋದು ಅಂದರೆ ನಿಮ್ಮ neighbour, relatives, so beauty parlour ಅಂದರೆ ಪಾರ್ಲರ್ಸ್ ಯಾವುದಾದ್ರೂ ಇದ್ದರೆ ಅಲ್ಲಿ ಕೂಡ ಹೋಗಿ ಅವ್ರಿಗೆ ಹೇಳಿ ಮಾಡಿ ಅದರದ್ದು ಬೆನಿಫಿಟ್, ನಿಮ್ಮ ಸೋಪ್ನ ಬೆನಿಫಿಟ್ ಏನೇನು, ಅದರದ್ದು ಪ್ರೈಸ್ ಆ್ಯಂಡ್ ಅವ್ರಿಗೆ ಸ್ವಲ್ಪ ಕಮಿಷನ್ ಇಟ್ಟು ನೀವು ಸೆಲ್ ಮಾಡ್ಬೋದು. ಆ್ಯಂಡ್ ಸಣ್ಣ ಸಣ್ಣ ಶಾಪ್ಗಳು, ಸೂಪರ್ ಮಾರ್ಕೆಟಲ್ಲಿ ಅಲ್ಲಿ ಕೂಡ ನೀವು ಇದನ್ನು ಕೊಡ್ಬೋದು. ಯಾವುದಾದ್ರೂ ಎಕ್ಸಿಬಿಷನ್ ಇದ್ದರೆ ಸ್ಕೂಲ್ ಹತ್ತಿರ, ಸೊ ನೀವು ಅಲ್ಲಿ ಕೂಡ ನಿಮ್ಮ ಒಂದು ಪ್ರಾಡಕ್ಟ್ನ ಶೋ ಮಾಡ್ಬೋದು ಆ್ಯಂಡ್ ಸೇಲ್ ಮಾಡ್ಬೋದು. ಆ್ಯಂಡ್ ನಾನು ಆಗಲೇ ಹೇಳ್ದಂಗೆ ನೀವು ಏನೇ ಮಾಡಿದರೂ ಕೂಡ ನಿಮ್ಮ ಪ್ರೆಸೆಂಟೇಷನ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ಸೋಪ್ ಅಂದ ತಕ್ಷಣ ಬರೀ ಸೋಪಲ್ಲ, ನಾನಿವಾಗ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ ನೋಡಿ, ಈ ಥರ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದಾಗಿರ್ಬೋದು, ಅಥವಾ ಒಂದು ನಿಮ್ಮೊಂದು ಸೋಪ್ದು ಬ್ರ್ಯಾಂಡ್ ನೇಮ್ ಕರೆಕ್ಟಾಗಿ ಯೂನಿಕಾಗಿ ಮಾಡೋದಾಗಿರ್ಬೋದು. ಆ್ಯಂಡ್ ಅದ್ರ ಜೊತೆ ಏನಾದರೂ ಒಂದು ಫ್ರೀಯಾಗಿ ಕೊಡೋದು, ಆಫರ್ ಇಡೋದು, ಸಂಡೇ, ವೀಕ್ಲಿ, ಮಂತ್ಲಿ ಏನಾದರೂ ಫೆಸ್ಟಿವಲ್ ಇದ್ದಾಗ ಆಫರ್ ಇಡೋದು, ಸೊ ಅದು ಕೂಡ ನಿಮ್ಮ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಆಗುತ್ತೆ. ಸೊ ಹಾಗಾಗಿ ಎಲ್ಲದನ್ನು ಯೂಸ್ ಮಾಡಿಕೊಂಡು ನೀವು ನಿಮ್ಮ ಒಂದು ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು. ಆ್ಯಂಡ್ ಎಲ್ರಿಗೂ ಕೂಡ ಡೌಟ್ ಇರೋದು, ಈ ಸಣ್ಣ ಸಣ್ಣ ಬಿಸ್ನೆಸ್ ಮಾಡೋರು ಕೂಡ ಫಸ್ಟ್ ಡೌಟ್ ಬರೋದು ಪರ್ಮಿಷನ್ ಒಂದು ಲೆಟರ್ ತೊಗೋಬೇಕಾ ಅಂತ ಹೇಳ್ಬಿಟ್ಟು, ಸೊ ಸರ್ಟಿಫಿಕೇಟ್ ತೊಗೊಳ್ಳೇಬೇಕಾ ಅಂತ ಹೇಳ್ಬಿಟ್ಟು ಡೌಟ್ ಇರುತ್ತೆ. ನೀವು ಸಣ್ಣದಾಗಿ ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ದೀರಾ ಅಂದರೆ ಇದಕ್ಕೆ ತೊಗೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಏನು ಪ್ರಾಫಿಟ್ ಬರುತ್ತೆ ನಿಮಗೆ, ಬರ್ತಾ ಸ್ಟಾರ್ಟ್ ಆಯಿತು ಬಿಸ್ನೆಸ್ಸು, ಪ್ರಾಫಿಟ್ ಬರ್ತಾ ಇದೆ ಅನ್ನೋದಾದರೆ ನೀವು ಆವಾಗ ಒಂದು ಸರ್ಟಿಫಿಕೇಟ್ನ ತೊಗೋಬೇಕಾಗುತ್ತೆ, ಓಕೆನಾ. ಸೊ ಆದರೆ ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ. ನೀವು ಪರ್ಮಿಷನ್ ತೊಗೊಳ್ದೇ ಮಾಡ್ತಾಯಿದ್ದೀರಾ ಅಂದರೆ ಅದ್ರ ಮೇಲೆ ನೀವು ಒಂದು ಸೋಪ್ ಮೇಲೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀರಾ, ಸೊ ಅದರದ್ದು ನೀವು ಪ್ರಿಂಟ್ ಮಾಡಿಸ್ಬೇಕಾಗತ್ತೆ.
ನಿಮ್ಮ ಒಂದು ಬಿಸ್ನೆಸ್ ಒಂದು ಸ್ವಲ್ಪ ಒಂದು ಲೆವೆಲ್ಗೆ ಬಂದಿದೆ ಅಂದರೆ ಆವಾಗ ನೀವು MSME ಉದ್ಯಮ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಕಾಸ್ಮೆಟಿಕ್ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ನ ನೀವು ಪಡ್ಕೋಬೇಕಾಗುತ್ತೆ ಒಂದು ಸ್ಟೇಜ್ಗೆ ಬಂದ ತಕ್ಷಣ. ಸೊ ಅಲ್ಲಿವರೆಗೂ ನೀವು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೀರಾ ಫಸ್ಟಿಗೆ ಅಂದರೆ ಅದ್ರದ್ದೇನು ಅವಶ್ಯಕತೆ ಇರೋದಿಲ್ಲ. ಇದು ಯಾಕೆ ತೊಗೊಳ್ಳೇಬೇಕು, ತೊಗೋಬೇಕು ಅಂತ ಅಂದರೆ, ಸೊ ಕೆಲವೊಬ್ಬರು ನಿಮ್ಗೆ ಆಗದೆ ಇರೋರು ಇರ್ತಾರಲ್ವ, ಸೊ ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಕಾಲು ಎಳೆಯೋರು ಇದ್ದೇ ಇರ್ತಾರೆ. ಹಾಗಾಗಿ ಅದು ಯಾವುದೂ ನಿಮಗೆ ಕಿರಿಕಿರಿ ಬೇಡ ಅಂದರೆ ನೀವು ಈ ಥರ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರೆ ನಿಮ್ಮ ಒಂದು ಟೆನ್ಷನ್ ಫ್ರೀಯಾಗಿ ನಿಮ್ಮ ಒಂದು ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು, ಓಕೆನಾ? ಸೊ ಕಾಮನ್ ಮಿಸ್ಟೇಕ್ ಏನು ಮಾಡಬಾರ್ದು. ಸೊ ಕೆಲವೊಂದು ಮಿಸ್ಟೇಕ್ಸ್ ಇದೆ, ಸೊ ಅದನ್ನು ಕೂಡ ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಕ್ವಾಲಿಟಿ ಸೋಪ್ ಕೊಡಿ ಆ್ಯಂಡ್ ಕ್ಲೀನ್ ಪ್ಯಾಕೇಜಿಂಗ್ ಇಟ್ಕೊಳ್ಳಿ, ಓಕೆನಾ? ಸೊ ಚೀಪ್ ಮೆಟೀರಿಯಲ್ ಹಾಕೋದು ಆ್ಯಂಡ್ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವುದ್ಯಾವುದು ಹೆಂಗೆ ಹೆಂಗೋ ಮಾಡೋದು ಆ್ಯಂಡ್ ಫ್ರೇಗ್ರೆನ್ಸ್ ಯೂಸ್ ಮಾಡಬೇಕಿದ್ರೆ ಹುಷಾರಾಗಿ ಯೂಸ್ ಮಾಡಿ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ಹೇಳಿದ್ದೀನಿ. ಸೊ ನಿಮಗೇನಾದರೂ ಇನ್ನೂ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ಆಲ್ಮೋಸ್ಟ್ ಎಲ್ಲ ಥರ ಒಂದು ಸ್ಮಾಲ್ ಬಿಸ್ನೆಸ್ ಐಡಿಯಾಸು ಕೂಡ ನನ್ನ ಒಂದು ಚಾನಲಲ್ಲಿ ಇದೆ, ಹೋಗಿ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದರೆ. ಆ್ಯಂಡ್ ಕೇಕ್ ಬಿಸ್ನೆಸ್ ಕೂಡ ಹಾಕಿದ್ದೀನಿ, ಫ್ರೀಯಾಗಿ ಕ್ಲಾಸಸ್ ಕೂಡ ಹಾಕಿದ್ದೀನಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನೀವು ಅದನ್ನು ನೋಡಿಕೊಂಡು ಮನೆಯಲ್ಲೇ ನೀವೇ ಓನಾಗಿ ಓಪನ್ ಮಾಡ್ಕೋಬೋದು, ಯಾವುದೇ ಥರ ಫೀಸ್ ಇಲ್ಲ, ಫ್ರೀಯಾಗಿರುತ್ತೆ, ಹೋಗಿ ಅಟೆಂಡ್ ಮಾಡಿ, ಓಕೆನಾ? ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸೊ ಎಲ್ಲ ಪ್ರತಿಯೊಂದು ಏನೇ ಬಿಸ್ನೆಸ್ ಮಾಡಿದರೂ ಕೂಡ ಎಲ್ಲದಕ್ಕೂ ಎಲ್ಲರಿಗೂ ಸಕ್ಸಸ್ ಆಗುತ್ತೆ ಅಂತ ಇಲ್ಲ, ಕೆಲವೊಂದು ಸರ್ತಿ ಆಗ್ಬೋದು, ಕೆಲವೊಂದು ಸರ್ತಿ ಆಗದೇ ಇರ್ಬೋದು. ಆ್ಯಂಡ್ ಅದು ಆಗಿಲ್ಲ ಅಂದ ತಕ್ಷಣ ನಾವೇ ಮಿಸ್ಟೇಕ್ ಮಾಡಿದ್ವಿ ಆ್ಯಂಡ್ ನನಗೇನು ಸಕ್ಸಸ್ ಆಗ್ತಾಯಿಲ್ಲ ಅಂತ ಅಲ್ಲ, ಅದು ನಿಮಗಾಗದೇ ಇರ್ಬೋದು ಅಥವಾ ನೀವು ಅಷ್ಟು ಎಫರ್ಟ್ ಹಾಕದೇ ಇರ್ಬೋದು. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಇರುತ್ತೆ. ಅದು ತಪ್ಪಿದೆ ಅಂದರೆ ಭಗವಂತ ನಿಮ್ಗೆ ಇದಕ್ಕಿಂತ ಬೆಸ್ಟ್ ಆಗಿರೋದೇನೋ ಕೊಡೋಕ್ಕೆ ಕಾಯ್ತಾ ಇದ್ದಾನೆ ಅಂತ ಅರ್ಥ. ಸೊ ಹಾಗಾಗಿ ಹೋಪ್ ಕಳ್ಕೊಬೇಡಿ, ಒಂದಲ್ಲ ಒಂದು ಏನಾದರೂ ಮಾಡಿ ಟ್ರೈ ಮಾಡಿ. ಸೊ ಯಾವುದಾದ್ರೂ ಒಂದು ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆ್ಯಂಡ್ ಫಾಸ್ಟಾಗಿ ಮಾತಾಡಿದ್ದೀನಿ, ಯಾಕಂದರೆ ನಮ್ಮ ಜನಕ್ಕೆ ಕೇಳುವಷ್ಟು ಪೇಷನ್ಸ್ ಇಲ್ಲ. ಸೊ ಹಾಗಾಗಿ ನಿಧಾನವಾಗಿ ಮಾತಾಡ್ತಾಯಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ. ಹಾಗಾಗಿ ಆದಷ್ಟು ಫಾಸ್ಟಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.